ನಿಷ್ಕಲ್ಮಶ ಮನಸ್ಸಿನ ವ್ಯಕ್ತಿತ್ವ, ಸದಾ ಬಡವರ ಕಷ್ಟ ಸುಖಗಳಿಗೆ ಸ್ಪಂದಿಸುವ ಭರವಸೆಯ ಯುವ ನಾಯಕ, ಮಾನವೀಯ ಮೌಲ್ಯಗಳ ಪರ ಸದಾ ನಿಲ್ಲುವ ಸರಳತೆಯ ಯುವಚೇತನ, ಎಲ್ಲರನ್ನೂ ಪ್ರೀತಿಯಿಂದ ಕಾಣುವ ಸ್ನೇಹಜೀವಿ, ಯುವಕರ ಕಣ್ಮಣಿ, ವಿದ್ಯಾರ್ಥಿ ಮಿತ್ರ, ಬಡವರ ಬಂಧು, ಸಮಾಜ ಸೇವಕ, ಯುವ ನಾಯಕ, ಕೊರೋನಾ ಸಮಯದಲ್ಲಿ ಕೊರೋನಾ ವಾರಿಯರ್ ಆಗಿ ಸೇವೆ ಸಲ್ಲಿಸಿದ ನಾಯಕ, ಸದಾ ಒಂದಿಲ್ಲ ಒಂದು ಸೇವೆಯಲ್ಲಿ ತೊಡಗಿರುವ ಜನಸೇವಕರಾದ ಮುರಳಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜನಪರ ಕೆಲಸಗಳು ಸದಾಕಾಲ ಹೀಗೆ ಮುಂದುವರಿಯಲಿ ಎಂದು ಹಾರೈಸುತ್ತೇವೆ. ಶುಭ ಕೋರುವವರು ಮುರಳಿ ಸ್ನೇಹಿತರು, ಬಂಧು ಬಳಗದವರು ಹಾಗೂ ನ್ಯೂಸ್ ಏಟಿ ಒನ್ ಕನ್ನಡ ತಂಡ.